ಹಸ್ತಿನಾವತಿಗೆ ಭೂಮಿಗೆ.
ಭೀಮಸೇನ, ರಾಜಧರ್ಮ ವಿರುದ್ಧ ಅತಿಕ್ರಮಿಸುವುದು ಮಹಾಪರಾಧ. ದುಡುಕಬೇಡ, ಶಾಂತನಾಗು ಭೀಮಸೇನ.
ಶಾಂತಿ ಶಾಂತಿ ಬಹಳ ಚೆನ್ನಾಗಿದೆ ನಿಮ್ಮ ಧರ್ಮೋಪದೇಶದ ಶಾಂತಿಯ. ಭ್ರಾತೃದ್ರೋಹಿಗಳ ಚಿತ್ರಹಿಂಸೆಗಳಿಂದ ನರಳುತ್ತಿರುವ ಕುಲಸತಿ ವಸ್ತ್ರಾವರಣ ಮಾಡುತ್ತಿದ್ದರು ಶಾಂತಿಯೇ? ನರ ಪಶುಗಳ ರಕ್ತ ಆಗ ಮೃಗ ಬೇಟೆ ಸಮಾಜ ಘಾತುಕರ ಸಜೀವ ರಾಜಧರ್ಮದ ತಡೆ ನೋಡಣ್ಣ, ನೋಡು, ನಂಬಿದ ಒಳಗತಿ ಏನಾಗಿದೆ ನೋಡು, ನೋಡಿ ಸಂತೋಷ ಪಡು.
ಭೀಮಸೇನ, ಪಾಂಡವರ ಘನತೆ ಆ ಚಂದ್ರಾರ್ಯ ಕೀರ್ತಿ ಜ್ಯೋತಿಯಾಗಿ ನಮ್ಮಲ್ಲಿ ಐಕ್ಯತಾ ತಪ್ಪು ಮೀರಲಾಗುತ್ತೆ ಭೀಮಸೇನ.
ಅಗ್ರಜ, ಧರ್ಮಪುತ್ರನ ವಿರುದ್ಧ ಶೌರ್ಯ ಪ್ರತಾಪಗಳು ದೈವದ್ರೋಹಕ್ಕೆ ಸಮಾನ. ಕಾಲಗತನ್ನು ಕಂಡವರಾರು? ಶಾಂತನಾಗಯ್ಯ ಮಹಾವೀರ.
ಹೌದಯ್ಯ ಮಹಾವೀರ, ನಮ್ಮನ್ನು ಈ ಗತಿಗೆ ತಂದಿರುವುದೇ ಶಾಂತಿ. ಎಂದು ನಂಬಿದ ಒಳಗತಿ ಅಧೋಗತಿ. ಛೀ, ನಾಚಿಕೆಗೆಟ್ಟವರ ಮುಖಕ್ಕೆ ಶೌರ್ಯ ಪ್ರತಾಪಗಳನ್ನು ಕೇಳು.
ನೋಡಿದೆಯಾ ಮಾವ ಈ ಬಡಜೋಗಿಗಳ ಚೆಲ್ಲಾಟವನ್ನ? ಪತ್ನಿಯನ್ನು ಬಿಡಿಸಿಕೊಳ್ಳಲು ಯೋಗ್ಯತೆಯನ್ನು ಕಳೆದುಕೊಂಡ ಈ ರೌದ್ರ ಭೀಮನ ಸಿಂಹ ಗರ್ಜನೆಯನ್ನ.
ಮಿತ್ರ, ಕುರು ಚಕ್ರವರ್ತಿಯನ್ನು ಧಿಕ್ಕರಿಸುವ ಈ ಮೂರ್ಖ ಪಶುಗಳ ಮುಖಕ್ಕೆತ್ತಿದರೆ ಮತ್ತೆ ತಲೆ ಎತ್ತಲಾದಿತೆ.
ಮಿತ್ರ,
ಇವರಿಗೆ ಇದಕ್ಕಿಂತ ಅಪಮಾನವಾಗಬೇಕೆ?
ಆಗಬೇಕೆ? ಆ?
ವತ್ಸ ದುರ್ಯೋಧನ, ಕಪಟ ಜೂಜದಿಂದ ವಂಚಿಸಿ ರಾಜ್ಯವನ್ನು ಗೆದ್ದಿದ್ದಾಯಿತು. ಈಗ ಸತಿ ಶಾಪವನ್ನು ವಿಮೋಚವಾಗುವುದು.
ನನ್ನ ಸ್ವಂತ ವಿಷಯ. ಇದಕ್ಕಡ್ಡಿಯಾಗಿ ನುಡಿಯುವ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ. ಮತ್ತೆ ನುಡಿಯದಿರಿ.
ದುರ್ಯೋಧನ.
ಬಾ.
ಮಹಾಸತಿಯ ಆಗ್ರಹ ನೋಡಲೆಂದೇ ಈ ಪ್ರದರ್ಶನ.
ಆ
ನಿನಗೆ ಸಂಕಟವಾದರೆ ಹೊರಡಬಹುದು, ಉಪದೇಶ ಮಾತ್ರ ಸಲ್ಲದು.
ಹೌದು ಹೌದು. ಅಲೆ ಶತ್ರು ಪಕ್ಷದ ಆಚಾರ ಮೂರ್ತಿಗಳಿಗೆ ಸರಿಯಾದ ಉತ್ತರವಿದೆ.
ಮಾವ, ಆ
ಲಜ್ಜೆಗೆಟ್ಟವರಿಗೆ ರಾಜ್ಯಸಭೆಯಲ್ಲಿ ಸ್ಥಾನಮಾನವನ್ನು ಕೇಳು. ದುರ್ಯೋಧನ,
ಹೌದು
ದ್ರೌಪದಿಯ ವಸ್ತ್ರಾಭರಣದ ನಂತರ ಉಳಿದ ವಿಚಾರವನ್ನು ಯೋಚಿಸೋಣ ಬಿಡು.
ಹೌದು.
ಶಕುನಿ, ನಿನ್ನ ಕೆಟ್ಟ ಬುದ್ಧಿಯ ದುಷ್ಟ ಭೂತವು ಹೇ ಕುರುವಂಶವು ತಲೆ ಎತ್ತಲಾದೀತೆ. ಮಹಾಸತಿಯ ದ್ರೌಪದಿಯ ಉತ್ತರಾಭರಣವನ್ನು ಮಾಡುವ ಲಾಭವೇನು ನಿನಗೆ? ಯೋಚಿಸಿ ನೋಡು.
ಆಚಾರ್ಯರೇ, ಧರ್ಮ ಧರ್ಮಗಳ ಪಾಠ ಅಗತ್ಯವಿಲ್ಲ. ಸತಿ ಶಿರೋಮಣಿಯ ವ್ರತಭಂಗವಾಗಲೇಬೇಕು.
ಆಗಲೇಬೇಕು.
ಸಹೋದರ,
ಅಗ್ರಜ,
ನವ ಯೌವನ ಸುಂದರ ತಾರೆಯ ಅಂಗವೈಭವ ನೋಡಲು ಇದೊಂದು ಸಂಭ್ರಮ.
ಆ
ಮಾವ, ನಡೆಯಲೇ ಪಾಂಚಾಲಿಯ ವಸ್ತ್ರಾಪಹರಣ. ಆ
ಹಳೆ ಹುಲಿ ಅಲ್ಲಿ ಅಲ್ಲಿ ಒಂದು ಇಲ್ದಿರು
ಆ
ಪಾಂಚಾಲಿ,
ಬೇಡ ದುಶ್ಯಾಸನ,
ಆ
ನಿನ್ನ ಅಂಗ ಚಂದಕ್ಕೆ ಮನಸೋತ ನಮ್ಮಣ್ಣನು ನಿನ್ನ ಅಂಗವೈಭವವನ್ನು ನೋಡಬೇಕಂತೆ.
ಹೌದು, ನೋಡಲು
ನೀನೇನಾದರೂ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟರೆ ನಿನ್ನ ತಲೆ ಶತಚಿತ್ರವಾದೀತು. ಎಚ್ಚರಿಕೆ!
ಬಲೆ
ನೀನು ಹೊತ್ತರೇನು ಸತ್ತರೇನು, ನಿನಗಿನ್ನೂ ಉಳಿಗಾಲವಿಲ್ಲ.
ಇಲ್ಲ.
ನಿನ್ನನ್ನು ಬಿಡಿಸಿಕೊಳ್ಳಲು ಅದಾವ ಗಂಡು ಬರುವೆನೋ ನಾನು ನೋಡೇ ಬಿಡುತ್ತೇನೆ.
ಆ ಹೋಗ ಬಲೆ ಬಲೆ ಭಗವತರ
ಬೇಡ ದುಶ್ಯಾಸನ, ಬೇಡ ದುಶ್ಯಾಸನ. ಛೀ ಅವಿವೇಕ. ಕುಲನಾರಿಯವ ವಸ್ತ್ರಕ್ಕೆ ಕೈ ಹಾಕಿ ನಾಶವಾಗಬೇಡ, ದೂರ ನಿಲ್ಲು. ಅಯ್ಯೋ, ಹೆಣ್ಣಿನ ಜೀವನ ಹಾಳಾಗಿ ಹೋಯಿತೆ. ಇಲ್ಲಿ ನಾನು ಮಾನಭಂಗವಾಗುತ್ತಿದ್ದರೆ ನೋಡುತ್ತಾ ಮೌನವಾಗಿರುವಿರಿ. ನಿಮಗೆ ಯಾರಿಗೂ ಅಬಲೆ ಮೇಲೆ ಕರುಣೆ ಇಲ್ಲವೇ?
ಆ
ಇದೇನು ರಾಜಸಭೆಯೋ ಅಥವಾ ಮಧುಪಾನ ಮಂದಿರವೋ?
ಮಾವ,
ಬೇಡ ದುಶ್ಯಾಸನ, ನನ್ನ ಸಮೀಪಕ್ಕೆ ಬಂದರೆ ನನ್ನ ಪತಿ ಭೀಮಸೇನನು ನಿನ್ನನ್ನು ಶಿರಚ್ಛೇದ ಮಾಡುವರು, ನಿನ್ನ
ಓ
ಓ
ಕರುಳುಗಳನ್ನು ಬಗೆಯುವರು.
ಆ ಹೇಳಿ ನನ್ನನ್ನು ಶಿರಚ್ಛೇದನ
ಹೇಳಿ. ಆ ಆ
ಹೋದರೆ ಭಟ ಭೀಮನ ನಿನ್ನಯ ಗುಂಡಿಗೆಯ ಬಿಸಿ ರಕ್ತದಿಂ ರಣಚಂಡಿಗ ಉದನ ಮಾಡುವೆ.
ಈ ಸಹೋದರ ದುಶ್ಯಾಸನ ಸಂಕಷ್ಟ ಬಂದ ಮೇಲೆ ನಿಮ್ಮಗಳ ಗತಿ ಏನಾಗುವುದು?
ಮಿತ್ರ. ಏ ಚಪಲೆ.
ಎಲೆ ಚಪಲೆ, ನೀನು ಒತ್ತರೇನು, ಸತ್ತರೇನು, ನಿನಗಿನ್ನೂ ಉಳಿಗಾಲವಿಲ್ಲ.
ಹೌದು.
ನಿನ್ನನ್ನು ಬಿಡಿಸಲು ಆ ನಿನ್ನ ಪತಿಗಳು ದಾಸರಾಗಿ ನಮಗೆ ಸೋತಿರುವರು. ಇಂಥ ಏಡುಗಳು ಬಂದು ಧಿಕ್ಕರಿಸಿ ನನ್ನೊಡನೆ ನಿನ್ನನ್ನು ಬಿಡಿಸಬಲ್ಲರೆ? ಅದೆಂದಿಗೂ ಸಾಧ್ಯವಿಲ್ಲ ಪಾಂಚಾಲಿ, ಅದೆಂದೆಂದಿಗೂ ಸಾಧ್ಯವೇ ಇಲ್ಲ.
ಕೋಪದಲ್ಲಿಯೂ ಅದೆಷ್ಟು ಚೆಲುವೆಯೇ ಪಂಚವರ್ಣದ ಪಾಂಚಾಲಗಿಳಿ. ಆ? ಜಗದಲ್ಲಿರುವ ಸುರ ಸುಂದರಿಯರ ಸೌಂದರ್ಯವನ್ನೆಲ್ಲ ಹೀರಿ ಎರಕ ಒಯ್ದಂತಿದೆ ಈ ನಿನ್ನ ಸೌಂದರ್ಯ.
ಹೌದು ಅಗ್ರಜ.
ಸಹೋದರ.
ಅಗ್ರಜ.
ಆ? ಪಾಂಚಾಲಿ.